ಸ್ನೇಹಿತರೆ, ನೀವು ಯಾವತ್ತಾದರೂ ದೊಡ್ಡ ದೊಡ್ಡ ಹಡಗುಗಳು ಬೆಟ್ಟಗಳನ್ನು ಏರಿ ಇಳಿಯುವುದನ್ನು ನೋಡಿದ್ದೀರಾ? ಹೌದು ಸ್ನೇಹಿತರೆ, ಸಮುದ್ರದಲ್ಲಿ ಪ್ರಯಾಣಿಸುವ ದೊಡ್ಡ ದೊಡ್ಡ ಹಡಗುಗಳು ಶಾರ್ಟ್ಕಟ್ ದಾರಿಗಾಗಿ ಎತ್ತರದ ಬೆಟ್ಟಗಳನ್ನು ಒಂದು ಕಡೆ ಏರುತ್ತಾ ಮತ್ತೊಂದು ಕಡೆ ಇಳಿಯುತ್ತಾ ಮುಂದೆ ಮುಂದೆ ಸಾಗುತ್ತಾ ಇರುತ್ತವೆ. ಅಷ್ಟಕ್ಕೂ ಹಡಗುಗಳು ಅದು ಹೇಗೆ ಬೆಟ್ಟಗಳನ್ನು ಏರಿ ಇಳಿಯುತ್ತವೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕೇಳಲು ಇದು ಸ್ವಲ್ಪ ವಿಚಿತ್ರ ಅಂತ ಅನಿಸಿದರೂ ಇದು ನಿಜವಾಗಿಯೂ ನಡೆಯುತ್ತಿರುವ ವಿಷಯವೇ. ಉದಾಹರಣೆಗೆ, ನಾವು ಯಾವುದೇ ಕೆಲಸದ ಮೇಲೆ ಹೊರಗಡೆ ಹೋದಾಗ ಡೆಸ್ಟಿನೇಷನ್ ತಲುಪಲು ಕಡಿಮೆ ದೂರದ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಹೀಗೆ ಚಲಿಸುವ ವಾಹನ ಬೈಕ್ ಅಥವಾ ಕಾರ್ ಆದರೆ ಪರವಾಗಿಲ್ಲ, ಬಹಳ ಸುಲಭವಾಗಿ ಕಿರು ಮಾರ್ಗದಲ್ಲಿ ಹೋಗಿಬಿಡುತ್ತೇವೆ. ಆದರೆ ವಾರಗಟ್ಟಲೆ, ತಿಂಗಳುಗಟ್ಟಲೆ ಪ್ರಯಾಣಿಸುವ ಈ ಹಡಗುಗಳ ಪರಿಸ್ಥಿತಿ ಹೇಗೆ? ಅವುಗಳು ಕೂಡ ಶಾರ್ಟ್ಕಟ್ ದಾರಿಯಲ್ಲಿ ಚಲಿಸಬೇಕು ಅಂತ ಅಂದುಕೊಳ್ಳುತ್ತಲ್ವಾ? ಸ್ನೇಹಿತರೆ, ಅಸಲಿಗೆ ಈ ಹಡಗುಗಳು ಶಾರ್ಟ್ಕಟ್ ದಾರಿಯಲ್ಲಿ ಚಲಿಸಬೇಕು ಅಂತ ಅಂದರೆ ವಿಶಾಲವಾದ ಬೆಟ್ಟಗಳನ್ನು ದಾಟಬೇಕಾಗುತ್ತದೆ. ಅಷ್ಟಕ್ಕೂ ಏನಿದು ಈ ಹಡಗುಗಳ ಶಾರ್ಟ್ಕಟ್ ದಾರಿಯ ಕತೆ ಅನ್ನುವುದನ್ನು ಇವತ್ತಿನ ಈ ವಿಡಿಯೋ ಮೂಲಕ ನಾವು ತಿಳಿದುಕೊಳ್ಳೋಣ ಬನ್ನಿ. ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ನೂರ ಅರವತ್ತು ವರ್ಷಗಳ ಹಿಂದಿನವರೆಗೂ ಹಡಗುಗಳು ಚೈನಾದಿಂದ ಯುರೋಪ್ ಪ್ರಯಾಣಿಸಲು ಮೊದಲಿಗೆ ಸೌತ್ ಚೈನಾ ಸಮುದ್ರವನ್ನು ದಾಟಿ ಬಂಗಾಳ ಕೊಲ್ಲಿಯ ಮುಖಾಂತರ ಇಂಡಿಯನ್ ಓಷನ್ ಮಾರ್ಗವಾಗಿ ಮಡಗಾಸ್ಕರ್ ಮೂಲಕ ಯುರೋಪ್ ತಲುಪುತ್ತಿದ್ವು. ಈ ಪ್ರಯಾಣ ಒಂದು ದೀರ್ಘವಾದ ಪ್ರಯಾಣವಾಗಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ದೂರ ಸಂಚರಿಸಬೇಕಿತ್ತು. ಈ ಪ್ರಯಾಣದಿಂದ ತುಂಬಾ ಸಮಯ ಮತ್ತು ಹಣ ಕೂಡ ಖರ್ಚಾಗುತ್ತಿತ್ತು. ಇನ್ನು ಇಷ್ಟೊಂದು ಖರ್ಚು ಮಾಡಿಕೊಂಡು ಹೋಗುವ ಬದಲು ಬೇರೆ ಮಾರ್ಗವಾಗಿ ಹೋಗಬಹುದಲ್ವಾ ಅಂತ ಬೇರೊಂದು ಮಾರ್ಗವನ್ನ ಕಂಡುಕೊಳ್ಳುತ್ತಾರೆ. ಆ ಮಾರ್ಗ ಈಸ್ಟ್ ಚೈನಾದಿಂದ ಪ್ರಾರಂಭವಾಗಿ ರಷ್ಯಾ ದಾಟಿ ಯುರೋಪ್ ಸೇರಬಹುದಾಗಿತ್ತು. ಈ ಪ್ರಯಾಣ ಸುಮಾರು ಹನ್ನೊಂದು ಸಾವಿರ ಕಿಲೋಮೀಟರ್ ದೂರವನ್ನು ಹೊಂದಿರುತ್ತಿತ್ತು. ಇದು ಸೌತ್ ಚೈನಾ ಮಾರ್ಗವಾಗಿ ಚಲಿಸುವ ದೂರಕ್ಕಿಂತ ತುಂಬಾ ಕಡಿಮೆ. ಆದರೆ ಇಲ್ಲಿ ಕೂಡ ಒಂದು ದೊಡ್ಡ ಸಮಸ್ಯೆ ಎದುರಾಗುತ್ತದೆ. ಅಸಲಿಗೆ ಈಸ್ಟ್ ಚೈನಾ ದಾರಿಯಲ್ಲಿ ಸಮುದ್ರ ವರ್ಷದ ಹೆಚ್ಚು ಕಾಲ ಮಂಜುಗಡ್ಡೆಯಾಗಿರುತ್ತದೆ. ಸುಮಾರು ಒಂಬತ್ತು ತಿಂಗಳು ಸಮುದ್ರ ಮಂಜಾಗಿರುವುದರಿಂದ ಇದರಲ್ಲಿ ಹಡಗು ಪ್ರಯಾಣ ಅಸಾಧ್ಯವಾಗಿತ್ತು. ಇದರಿಂದ ಬೇರೆ ದಾರಿ ಇಲ್ಲದೆ ಹಡಗುಗಳು ಮೊದಲ ದಾರಿಯಲ್ಲೇ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಪ್ರಯಾಣಿಸುವುದು ಅನಿವಾರ್ಯವಾಗಿತ್ತು. ಈ ಸಮಸ್ಯೆಯನ್ನು ಬಗೆಹರಿಸಲು ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಸಮುದ್ರದಲ್ಲಿ ಹಡಗುಗಳಿಗಾಗಿ ಒಂದು ಶಾರ್ಟ್ಕಟ್ ದಾರಿಯನ್ನು ನಿರ್ಮಿಸಲು ಪ್ರಾರಂಭಿಸಲಾಗಿತ್ತು. ಆ ಶಾರ್ಟ್ಕಟ್ ದಾರಿಯೇ ಸುಯೇಸ್ ಕೆನಲ್. ಇನ್ನು ಈ ಸುಯೇಸ್ ಕಾಲುವೆಯನ್ನು ನಿರ್ಮಿಸಲು ಸುಮಾರು ಹತ್ತು ವರ್ಷ ಸಮಯ ಹಿಡಿದಿತ್ತು. ನವೆಂಬರ್ ಹದಿನೇಳು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಸುಯೇಸ್ ಕಾಲುವೆಯನ್ನು ಹಡಗುಗಳ ಸಂಚಾರಕ್ಕೆ ತೆರೆಯಲಾಗಿತ್ತು. ನೂರ ಇಪ್ಪತ್ತು ಮೈಲು ದೂರ ಇರುವ ಈ ಸುಯೇಸ್ ಕಾಲುವೆ ಅರೇಬಿಯನ್ ಸಮುದ್ರವನ್ನು ಮೆಡಿಟೇರಿಯನ್ ಸಮುದ್ರಕ್ಕೆ ಸೇರಿಸಿ ಆಫ್ರಿಕಾ ಸುತ್ತು ಹಾಕಿ ಪ್ರಯಾಣಿಸುವ ಸಮಸ್ಯೆಯನ್ನು ಬಗೆಹರಿಸಿತ್ತು. ಹಾಗೆ ಈ ಸುವೇಸ್ ಕಾಲುವೆ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ದೂರವನ್ನು ಕೇವಲ ಹದಿಮೂರು ಸಾವಿರ ಕಿಲೋಮೀಟರ್ ದೂರಕ್ಕೆ ಇಳಿಸಿತ್ತು. ಸುಯೇಸ್ ಕಾಲುವೆಯ ಈ ಯಶಸ್ಸನ್ನು ನೋಡಿ ಅಮೆರಿಕದ ಶಿಪ್ಪಿಂಗ್ ಕಂಪನಿಗಳು ಕೂಡ ಇದೇ ರೀತಿಯ ಕಾಲುವೆಯನ್ನು ನಿರ್ಮಿಸಬೇಕು ಅಂತ ಯೋಚನೆ ಮಾಡ್ತಾರೆ. ಏಕೆಂದರೆ ಹಡಗುಗಳು ಈಸ್ಟ್ ಅಮೆರಿಕದಿಂದ ವೆಸ್ಟ್ ಅಮೆರಿಕ ತಲುಪಿ ಅಲ್ಲಿಂದ ಯುರೋಪ್ ತಲುಪಲು ಮತ್ತೆ ಸೌತ್ ಅಮೆರಿಕ ಖಂಡಗಳನ್ನು ಸುತ್ತು ಹಾಕಿ ಹೋಗಬೇಕಿತ್ತು. ಇದರಿಂದ ತುಂಬಾ ಹಣ ಕೂಡ ಖರ್ಚಾಗುತ್ತಿತ್ತು. ಇನ್ನು ಈ ಸೌತ್ ಅಮೆರಿಕವನ್ನು ನಾರ್ತ್ ಅಮೆರಿಕದೊಂದಿಗೆ ಸೇರಿಸುವ ಭೂಭಾಗದಲ್ಲಿ ಪನಮಾ ಅನ್ನುವ ಒಂದು ಚಿಕ್ಕ ದೇಶವಿದೆ. ಹಡಗುಗಳ ಪ್ರಯಾಣಕ್ಕೆ ಆಗುವ ಖರ್ಚನ್ನು ನಿಲ್ಲಿಸಲು ಈ ಪನಮಾ ದೇಶದಲ್ಲಿ ಒಂದು ಕಾಲುವೆ ನಿರ್ಮಿಸಬೇಕು ಅಂತ ಯೋಜನೆ ಹಾಕಿಕೊಳ್ತಾರೆ. ಯೋಜನೆ ಏನೋ ಹಾಕಿಕೊಳ್ತಾರೆ, ಆದರೆ ಸುಯೇಸ್ ಕಾಲುವೆಯನ್ನು ನಿರ್ಮಿಸಿದಷ್ಟು ಸುಲಭವಾಗಿ ಈ ಪನಮಾ ಕಾಲುವೆಯನ್ನು ನಿರ್ಮಿಸಲು ಸಾಧ್ಯವಿಲ್ಲ ಎಂದು ಕೆಲಸ ಪ್ರಾರಂಭಿಸಿದ ಮೇಲೆ ತಿಳಿಯುತ್ತದೆ.
ಅಸಲಿಗೆ ಈ ಸುವೇಸ್ ಕಾಲುವೆ ನಿರ್ಮಿಸಿದ ಜಾಗದಲ್ಲಿ ಭೂಮಿ ಸಮುದ್ರಕ್ಕಿಂತ ಸ್ವಲ್ಪ ಎತ್ತರದಲ್ಲೇ ಇತ್ತು. ಭೂಮಿ ಕೂಡ ಅಗೆಯಲು ಬಹಳ ಸುಲಭವಾಗಿತ್ತು. ಅದರಿಂದ ಹತ್ತೇ ವರ್ಷದಲ್ಲಿ ಕಾಲುವೆ ನಿರ್ಮಿಸಲು ಸಾಧ್ಯವಾಗಿತ್ತು. ಆದರೆ ಈ ಪನಾಮಾ ಕಾಲುವೆ ನಿರ್ಮಿಸಲು ಅಷ್ಟು ಸುಲಭ ಇರಲಿಲ್ಲ. ಏಕೆಂದರೆ ಕಾಲುವೆ ನಿರ್ಮಿಸಬೇಕು ಅಂತ ಅಂದರೆ ಅಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳು ಇದ್ದು, ಆ ಬೆಟ್ಟಗಳು ಸಮುದ್ರ ಮಟ್ಟಕ್ಕಿಂತ ತುಂಬಾ ಎತ್ತರದಲ್ಲಿರುವ ಕಾರಣ ಅವುಗಳನ್ನು ನೆಲಸಮಗೊಳಿಸಬೇಕಿತ್ತು. ಸುಮಾರು ಐನೂರು ಮೀಟರ್ ಎತ್ತರದಲ್ಲಿರುವ ಬೆಟ್ಟಗಳನ್ನು ಅಗೆದು ಕಾಲುವೆಯನ್ನು ಸಮುದ್ರ ಮಟ್ಟದಲ್ಲಿ ನಿರ್ಮಿಸಬೇಕು ಅಂತ ಅಂದರೆ ಅದು ನಿಜವಾಗಿಯೂ ಅಸಾಧ್ಯವಾದ ಮಾತಾಗಿತ್ತು. ಅದರಿಂದ ಈ ಪ್ರಾಜೆಕ್ಟ್ ಅನ್ನು ನಿರ್ಮಿಸಲು ಹಲವಾರು ವರ್ಷಗಳವರೆಗೆ ಯಾರು ಕೂಡ ಮುಂದೆ ಬರುವುದಿಲ್ಲ. ಕೊನೆಗೆ ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ ಒಂದು ಫ್ರೆಂಚ್ ಕಂಪನಿ ಈ ಕಾಲುವೆ ನಿರ್ಮಿಸುವ ಪ್ರಾಜೆಕ್ಟ್ ಅನ್ನು ಕೈಗೆತ್ತಿಕೊಳ್ಳುತ್ತದೆ. ಆದರೆ ಒಮ್ಮೆ ಕನ್ಸ್ಟ್ರಕ್ಷನ್ ಕೆಲಸ ಪ್ರಾರಂಭವಾದ ಮೇಲೆ ಅವರಿಗೆ ತುಂಬಾ ಸಮಸ್ಯೆಗಳು ಎದುರಾಗುತ್ತವೆ. ಅಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಬೆಟ್ಟದಲ್ಲಿ ಇರುವ ಕ್ರಿಮಿಕೀಟಗಳಿಂದ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಕೆಲಸ ಪ್ರಾರಂಭಿಸಿದ ಕೆಲವೇ ವರ್ಷಗಳಲ್ಲಿ ಅಲ್ಲಿನ ಸೊಳ್ಳೆಗಳಿಂದ ಭಯಾನಕವಾದ ವೈರಲ್ ಫೀವರ್ ಹರಡಿಕೊಳ್ಳುತ್ತದೆ. ಈ ಭಯಾನಕ ಕಾಯಿಲೆಗೆ ಸುಮಾರು ಐದು ಸಾವಿರಕ್ಕೂ ಅಧಿಕ ಕಾರ್ಮಿಕರು ಸಾವಿಗೀಡಾಗುತ್ತಾರೆ. ಇದರಿಂದ ಫ್ರೆಂಚ್ ಕಂಪನಿ ದಿವಾಳಿಯಾಗುತ್ತದೆ. ಈ ಕಾಲುವೆ ನಿರ್ಮಿಸಲು ನಮ್ಮಿಂದ ಸಾಧ್ಯವಿಲ್ಲ ಎಂದು ಹಿಂದೆ ಹೋಗುತ್ತದೆ. ಆದರೆ ಹೇಗಾದರೂ ಮಾಡಿ ಈ ಪನಮಾ ಕಾಲುವೆ ನಿರ್ಮಿಸಬೇಕು ಅಂತ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅಮೆರಿಕನ್ ಇಂಜಿನಿಯರ್ಸ್ ನಿಂತು ಹೋಗಿದ್ದ ಕಾಮಗಾರಿಯನ್ನು ಮತ್ತೆ ಪ್ರಾರಂಭಿಸುತ್ತಾರೆ. ಆದರೆ ಬೆಟ್ಟಗಳನ್ನು ಅಗೆದು ಕಾಲುವೆ ನಿರ್ಮಿಸುವುದು ಅಸಾಧ್ಯವಾದ ಕೆಲಸ ಎಂದು ಅವರಿಗೂ ಕೂಡ ಅರ್ಥ ಆಗುತ್ತದೆ. ಇದರಿಂದ ಅವರು ಬೆಟ್ಟವನ್ನು ಅಗೆಯುವುದಕ್ಕಿಂತ ಒಂದು ಆರ್ಟಿಫಿಷಿಯಲ್ ಸರೋವರ ನಿರ್ಮಿಸಬಹುದಲ್ವಾ ಅಂತ ಯೋಚನೆ ಮಾಡ್ತಾರೆ. ಅದರಂತೆ ಒಂದು ಸರೋವರವನ್ನು ಕೂಡ ನಿರ್ಮಿಸುತ್ತಾರೆ. ಆ ಸರೋವರವನ್ನು ಇವತ್ತು ಗಟೂನ್ ಲೇಕ್ ಅಂತ ಕರೆಯಲಾಗುತ್ತಿದೆ. ಅಮೆರಿಕನ್ ಇಂಜಿನಿಯರ್ಸ್ ಒಂದು ಕೃತಕ ಸರೋವರವನ್ನು ನಿರ್ಮಿಸಿ ಅದನ್ನು ಒಂದು ಕಾಲುವೆ ರೀತಿ ಉಪಯೋಗಿಸುತ್ತಾರೆ. ಆದರೆ ಇಲ್ಲಿ ಕೂಡ ಒಂದು ಸಮಸ್ಯೆ ಇದೆ. ಅಸಲಿಗೆ ಈ ಸರೋವರ ಸಮುದ್ರ ಮಟ್ಟಕ್ಕಿಂತ ಎಂಬತ್ತೈದು ಫೀಟ್ ಎತ್ತರದಲ್ಲಿ ಇದೆ. ಅಂದರೆ ಹಡಗುಗಳನ್ನು ಅಟ್ಲಾಂಟಿಕ್ ಓಷನ್ ಅಥವಾ ಪೆಸಿಫಿಕ್ ಓಷನ್ ಇಂದ ಈ ಸರೋವರಕ್ಕೆ ತರಲು ಎಂಬತ್ತೈದು ಫೀಟ್ ಎತ್ತರಕ್ಕೆ ಕೊಂಡೊಯ್ಯಬೇಕಾಗುತ್ತದೆ. ಕಾರುಗಳನ್ನು ಅಥವಾ ದೊಡ್ಡ ಟ್ರಕ್ಗಳನ್ನು ಎತ್ತಬಹುದೇ ಹೊರತು ಅಷ್ಟು ದೊಡ್ಡ ಹಡಗುಗಳನ್ನು ಎತ್ತುವುದು ಹೇಗೆ ಸಾಧ್ಯ? ಜೊತೆಗೆ ಅಲ್ಲಿಗೆ ಹೋಗುವುದು ಸಾಮಾನ್ಯ ಹಡಗುಗಳಲ್ಲ. ಬದಲಿಗೆ ಆ ಹಡಗುಗಳು ಕಾರ್ಗೋ ಶಿಪ್ಗಳಾಗಿದ್ದು ಕೋಟಿ ಕೋಟಿ ಟನ್ಗಳಷ್ಟು ಭಾರವನ್ನು ಹೊಂದಿರುತ್ತವೆ. ಆದರೆ ಈ ಸಮಸ್ಯೆಯನ್ನು ಇಂಜಿನಿಯರ್ಸ್ ತುಂಬಾ ಉಪಾಯದಿಂದ ಲಾಕ್ ಮತ್ತು ವಾಟರ್ ಸ್ಟೇರ್ ಉಪಯೋಗಿಸಿ ಬಗೆಹರಿಸುತ್ತಾರೆ. ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಸಮುದ್ರಗಳನ್ನು ಸೇರಿಸಲು ನಿರ್ಮಿಸಿದ ಈ ಗಟೂನ್ ಸರೋವರವನ್ನು ಮೇಲೆ ಹೋಗಲು ಹಾಗೂ ಇಳಿಯಲು ಮೆಟ್ಟಿಲು ಮೆಟ್ಟಿಲಿನ ರೀತಿಯಲ್ಲಿ ಲಾಕ್ ಸಿಸ್ಟಮ್ ಉಪಯೋಗಿಸಿ ನಿರ್ಮಿಸಲಾಗಿದೆ. ಅಂದರೆ ಪ್ರತಿಯೊಂದು ಹಂತದಲ್ಲಿ ಒಂದೊಂದು ಲಾಕ್ ಅಳವಡಿಸಲಾಗಿದೆ. ಇದನ್ನು ಇನ್ನೂ ಸ್ಪಷ್ಟವಾಗಿ ಹೇಳಬೇಕೆಂದರೆ, ಅಟ್ಲಾಂಟಿಕ್ ಸಮುದ್ರದಿಂದ ಒಂದು ಹಡಗು ಚಲಿಸುತ್ತಾ ಮೊದಲ ಹಂತಕ್ಕೆ ಬಂದಾಗ ಆ ಲಾಕ್ನಲ್ಲಿರುವ ನೀರನ್ನು ಸಮುದ್ರ ಮಟ್ಟಕ್ಕೆ ಸರಿ ಹೋಗುವ ಹಾಗೆ ಹೆಚ್ಚಿಸಲಾಗುತ್ತದೆ. ಮೊದಲ ಲಾಕ್ನಲ್ಲಿರುವ ನೀರು ಸಮುದ್ರ ಮಟ್ಟಕ್ಕೆ ಬಂದ ಮೇಲೆ ಹಡಗು ಮುಂದೆ ಚಲಿಸುತ್ತದೆ. ಆ ಸಮಯದಲ್ಲಿ ತಕ್ಷಣ ಮೊದಲ ಲಾಕ್ ಮುಚ್ಚಲ್ಪಡುತ್ತದೆ. ನಂತರ ಆ ಲಾಕ್ನ ನೀರನ್ನು ಎರಡನೇ ಲಾಕ್ನಲ್ಲಿರುವ ನೀರಿನ ಮಟ್ಟಕ್ಕೆ ಸರಿಸಮವಾಗುವಂತೆ ಹೆಚ್ಚಿಸಲಾಗುತ್ತದೆ. ಈ ರೀತಿ ಎರಡನೇ ಲಾಕ್ ಮತ್ತು ಒಂದನೇ ಲಾಕ್ನ ನೀರು ಒಂದೇ ಮಟ್ಟಕ್ಕೆ ಬಂದ ಮೇಲೆ ಎರಡನೇ ಲಾಕ್ ಅನ್ನು ಓಪನ್ ಮಾಡಿ ಹಡಗನ್ನು ಎರಡನೇ ಲಾಕ್ ಒಳಗೆ ಕೊಂಡೊಯ್ಯಲಾಗುತ್ತದೆ.
ನಂತರ ಮುಂದಿನ ಲಾಕ್ ಸಿಸ್ಟಮ್ಗೂ ಕೂಡ ಇದೇ ರೀತಿ ಕೊಂಡೊಯ್ಯಲಾಗುತ್ತದೆ. ಈ ಪ್ರಾಸೆಸ್ ಅನ್ನು ಟಗ್ ಬೋಟ್ ಸಹಾಯದಿಂದ ಮಾಡಲಾಗುತ್ತದೆ. ಹೀಗೆ ಪ್ರತಿಯೊಂದು ಲಾಕ್ ಸಿಸ್ಟಮ್ನಲ್ಲಿ ಹಡಗು ಹಂತ ಹಂತವಾಗಿ ಮೇಲೆ ಬಂದು ಕೊನೆಯ ಲಾಕ್ನ ನೀರನ್ನು ಗಟೂನ್ ಸರೋವರದ ನೀರಿಗೆ ಸರಿಸಮವಾಗಿಸಿ ಲಾಕ್ ಓಪನ್ ಮಾಡಿ ಹಡಗನ್ನು ಗಟೂನ್ ಸರೋವರಕ್ಕೆ ತರಲಾಗುತ್ತದೆ. ನಂತರ ಈ ಸರೋವರದಲ್ಲಿ ಸುಮಾರು ಮೂವತ್ತು ಕಿಲೋಮೀಟರ್ ನೇರವಾಗಿ ಪ್ರಯಾಣಿಸಿದ ಮೇಲೆ ಸೇಮ್ ಲಾಕ್ ಸಿಸ್ಟಮ್ ಉಪಯೋಗಿಸಿ ಕೆಳಗಡೆ ತರಲಾಗುತ್ತದೆ. ಅಂದರೆ ಯಾವ ರೀತಿ ನೀರಿನ ಮಟ್ಟವನ್ನು ಜಾಸ್ತಿ ಮಾಡಿ ಮೇಲೆ ಕೊಂಡೊಯ್ಯಲಾಗಿತ್ತು, ಅದೇ ರೀತಿ ಈಗ ನೀರಿನ ಮಟ್ಟವನ್ನು ಕಡಿಮೆ ಮಾಡಿ ಹಡಗನ್ನು ಕೆಳಗೆ ತರಲಾಗುತ್ತದೆ. ಈ ರೀತಿ ಅಟ್ಲಾಂಟಿಕ್ ಸಮುದ್ರದಿಂದ ಪೆಸಿಫಿಕ್ ಸಮುದ್ರಕ್ಕೆ ಹಡಗನ್ನು ಕಳಿಸಲಾಗುತ್ತದೆ. ಇನ್ನು ಪೂರ್ತಿ ಪ್ರಪಂಚದಲ್ಲೇ ಇಂಜಿನಿಯರಿಂಗ್ ಇತಿಹಾಸದಲ್ಲಿ ಪನಮಾ ಕಾಲುವೆ ಒಂದು ಅದ್ಭುತ ಅಂತ ಹೇಳಬಹುದು. ಈ ಪನಮಾ ಕಾಲುವೆಯಿಂದ ಪ್ರಪಂಚವ್ಯಾಪ್ತಿ ಬಹಳ ಸುಲಭವಾಗಿ ಟ್ರೇಡಿಂಗ್ ನಡೆಯುತ್ತಿದೆ. ಈ ಕಾಲುವೆಯನ್ನು ಬಳಸಿಕೊಂಡು ಶಿಪ್ಪಿಂಗ್ ಕಂಪನಿಗಳು ತುಂಬಾ ಸಮಯವನ್ನು ಸೇವ್ ಮಾಡುತ್ತಿವೆ. ತಿಂಗಳುಗಟ್ಟಲೆಯ ಪ್ರಯಾಣ ಈ ಕಾಲುವೆಯಿಂದ ಒಂದೇ ದಿನದಲ್ಲಿ ಪೂರ್ತಿಯಾಗುತ್ತಿದೆ. ಸ್ನೇಹಿತರೆ, ಈ ಪನಮಾ ಕಾಲುವೆಯನ್ನು ಬಳಸಿಕೊಳ್ಳಲು ಹಡಗುಗಳು ಟೋಲ್ ಟ್ಯಾಕ್ಸ್ ಪಾವತಿಸಬೇಕಾಗುತ್ತದೆ. ಈ ಟೋಲ್ ಟ್ಯಾಕ್ಸ್ ಹಡಗುಗಳಲ್ಲಿರುವ ಕಂಟೈನರ್ ಪ್ರಮಾಣದ ಮೇಲೆ ನಿರ್ಧರಿಸಲಾಗುತ್ತದೆ. ಈ ಪನಮಾ ಕಾಲುವೆ ಪ್ರಪಂಚ ಪೂರ್ತಿ ಶಿಪ್ಪಿಂಗ್ ಇಂಡಸ್ಟ್ರಿಗೆ ಎಷ್ಟು ಮುಖ್ಯವಾಗಿದೆ ಅಂದರೆ, ಹೊಸದಾಗಿ ನಿರ್ಮಿಸುವ ಕಾರ್ಗೋ ಶಿಪ್ಗಳನ್ನು ಈ ಪನಮಾ ಕಾಲುವೆಯ ಅಳತೆಗೆ ತಕ್ಕಂತೆ ನಿರ್ಮಿಸಲಾಗುತ್ತಿದೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಕ್ಸ್ಟ್ರಾ ಲಗೇಜ್ ಕಾರ್ಗೋ ಶಿಪ್ಗಳಿಗಾಗಿ ಪನಮಾ ಕಾಲುವೆಯ ಲಾಕ್ ಸೈಜ್ ಅನ್ನು ಕೂಡ ವಿಸ್ತರಿಸಲಾಗಿದೆ. ಈ ಪನಮಾ ಕಾಲುವೆ ಕೇವಲ ಅಮೆರಿಕ ದೇಶಕ್ಕೆ ಮಾತ್ರವಲ್ಲದೆ ಪೂರ್ತಿ ಪ್ರಪಂಚಕ್ಕೆ ಬಹಳ ಮುಖ್ಯವಾಗಿದೆ. ಇಲ್ಲಿ ಒಂದು ಚಿಕ್ಕ ಸಮಸ್ಯೆ ಬಂದರೂ ಅದರ ಪರಿಣಾಮ ಪೂರ್ತಿ ಪ್ರಪಂಚದ ಮೇಲೆ ಬೀಳುತ್ತದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸುಯೇಸ್ ಕಾಲುವೆಯಲ್ಲಿ ಒಂದು ಹಡಗು ಸಿಕ್ಕಿ ಹಾಕಿಕೊಂಡ ಘಟನೆ ನಿಮಗೂ ಕೂಡ ಗೊತ್ತಿರಬಹುದು. ಆ ಹಡಗನ್ನು ಕಾಲುವೆಯಿಂದ ಹೊರತರಲು ಆರು ದಿನ ಸಮಯ ಹಿಡಿದಿತ್ತು. ಇದರಿಂದ ಸಮುದ್ರದಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗಿತ್ತು. ಜೊತೆಗೆ ಆ ಬ್ಲಾಕ್ನಿಂದಾಗಿ ಪೂರ್ತಿ ಪ್ರಪಂಚದ ಶಿಪ್ಪಿಂಗ್ ಇಂಡಸ್ಟ್ರಿಗೆ ಸುಮಾರು ಅರವತ್ತು ಬಿಲಿಯನ್ ಡಾಲರ್ ನಷ್ಟ ಸಂಭವಿಸಿದೆ. ಇದೇ ರೀತಿ ಏನಾದರೂ ಪನಾಮಾ ಕಾಲುವೆಯಲ್ಲಿ ಸಮಸ್ಯೆ ಬಂದರೆ ಆ ಹಾನಿಗಿಂತ ಇದರಲ್ಲಿ ಎರಡು ಪಟ್ಟು ಹೆಚ್ಚು ನಷ್ಟ ಸಂಭವಿಸುವ ಅವಕಾಶ ಇದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಇದಿಷ್ಟು ಪನಾಮಾ ಕಾಲುವೆ ಹೇಗೆ ಶಿಪ್ಪಿಂಗ್ ಇಂಡಸ್ಟ್ರಿಗೆ ಮುಖ್ಯವಾಗಿದೆ ಹಾಗೂ ಅದನ್ನು ಹೇಗೆ ನಿರ್ಮಿಸಲಾಗಿತ್ತು ಎನ್ನುವ ಬಗ್ಗೆ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಈ ರೀತಿಯ ಇನ್ನೊಂದು ವಿಡಿಯೋ ಮೂಲಕ ಮತ್ತೆ ಸಿಗುವ. ನಮಸ್ಕಾರ.